Hi friends, good morning. So ಇದು ಬಂದು ವೀಕೆಂಡ್ ವ್ಲಾಗ್, ಅಂದರೆ ಸ್ಯಾಟರ್ಡೆ ವ್ಲಾಗ್. ಸೊ ಸ್ಯಾಟರ್ಡೆ ನನಗೆ ಒಂದು ಸ್ವಲ್ಪ ಕಂಪ್ಯೂಟರ್ ರಿಪೇರ್ ಮಾಡಿಸೋದಿತ್ತು. ಸಾರಿ, ಕಂಪ್ಯೂಟರ್ ರಿಪೇರ್ ಎಲ್ಲ ಸಾಫ್ಟ್ವೇರ್ ರಿಪೇರ್ ಮಾಡಿಸೋದಿತ್ತು. ಸಾಫ್ಟ್ವೇರಲ್ಲಿ ಯಾಕೋ ಡಿಫೆಕ್ಟ್ ಅಂತ ತೋರಿಸ್ತಿ ಶೋ ಅಪ್ ಆಗ್ತಿತ್ತು, ಪಾಪಪ್ ಬರ್ತಿತ್ತು. ಸೊ ಅದಕ್ಕೆ ಅದನ್ನು ತೋರಿಸೋಣ ಅಂತ ಹೇಳಿ ತೊಗೊಂಡು ಜಿ ಕೆ ಕಂಪ್ಯೂಟರ್ಸ್ ಅಂತ ಐತೆ, ಸೊ ತುಮಕೂರಲ್ಲೇ. ಸೊ ಅಲ್ಲಿಗೆ ಹೊರಟ್ವಿ. ಅಲ್ಲಿಗೆ ಎರಡು ಮೂರು ಸರಿ ಹೋಗಿ ಬಂದಿದ್ದೆ, ಆದ್ರೂ ಅದು ಯಾಕೋ ಸರಿ ಹೋಗಲಿಲ್ಲ. ಆಮೇಲೆ ಅಲ್ಲಿಂದ ಆಚೆ ಹೋಗೋ ಕೆಲಸ ಇತ್ತು. ಆ್ಯಂಡ್ ಮಳೆ ಮೋಡ ಅಂತೂ ಸಿಕ್ಕಾಪಟ್ಟೆ ಆಗೋಗಿತ್ತು. ಆ್ಯಂಡ್ ಈಗೀಗ ತುಮಕೂರಲ್ಲಿ ತುಂಬ ಸಂಜೆ ಮಳೆ ಬರ್ತೈತೆ. ಸೊ ಎಲ್ಲೆಲ್ಲಿ ಇದೇ ಥರ ಮಳೆ ಬರ್ತೈತೆ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ನಮಗೆ ಬೇಗ ರೀಚ್ ಆಗೋದಿತ್ತು. ಸೊ ಹಾಗಾಗಿ ಎಲ್ಲ ಮನೆಯಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು, ಮಾರ್ನಿಂಗ್ ಟಿಫಿನ್ಗೆಲ್ಲ ಮುಗಿಸ್ಕೊಂಡು, ಸೊ ಇಲ್ಲಿಗೆ ಬಂದು ತೋರಿಸಿದ್ದೆ. ತುಂಬ ಅಂದರೆ ತುಂಬ ರಶ್ ಇತ್ತು. ಸ್ಯಾಟರ್ಡೆ ಆಗಿರೋದ್ರಿಂದ ಎಲ್ಲರೂ ಬರೋರೆ, ರಶ್ ಇತ್ತು. ಪರವಾಗಿಲ್ಲ ಅಂತ ಹೇಳಿ ಅಲ್ಲೇ ನಿಂತ್ಕೊಂಡಿದ್ದೆ. ಒಂದು ಇಲ್ಲೇ ಒಂದು ನಮಗೆ ಫಾರ್ಟಿ ಫೈವ್ ಮಿನಿಟ್ಸ್ ಅಷ್ಟು ಆಗ್ಬಿಡ್ತು. ಬಟ್ ಪರವಾಗಿಲ್ಲ, ಆವತ್ತಿನ ದಿನ ಎಲ್ಲ ಕೆಲಸ ಮುಗಿಸ್ಕೊಂಡ್ವಿ ನಾವು. ನನಗೆ ಮೇನ್ ಇಂಪಾರ್ಟೆಂಟ್ ಏನು ಅಂದರೆ ನನಗೆ ಡಿ ಮಾರ್ಟ್ಗೆ ಹೋಗೋದಿತ್ತು. ಡಿ ಮಾರ್ಟಲ್ಲಿ ನನಗೆ ಗ್ಲಾಸ್ ಕ್ರಾಕರೀಸ್ ಎಲ್ಲ ಬೇಕಿತ್ತು. ಸೊ ಹಾಗಾಗಿ ಗ್ಲಾಸ್ ಜಾರ್ಸ್ ಎಲ್ಲ ಬೇಕಿತ್ತಲ್ಲ, ಸೊ ಡಿ ಮಾರ್ಟಲ್ಲೇ ನನಗೆ ಬೆಸ್ಟ್ ಅಂತ ಅನಿಸ್ತು. ಪ್ರೈಸ್ ವೈಸ್ ಆಗಿರ್ಬೋದು ಅಥವಾ ಕ್ವಾಲಿಟಿ ವೈಸ್ ಆಗಿರ್ಬೋದು, ಪ್ರತಿ ಒಂದು ತೊಗೊಂಡ್ರು ಡಿ ಮಾರ್ಟಲ್ಲೇ ನನಗೆ ಬೆಸ್ಟ್ ಅಂತ ಅನಿಸ್ತು. ಸೊ ಅದಕ್ಕೆ ಡಿ ಮಾರ್ಟ್ಗೆ ಹೋಗ್ತಾರೋಣ ಅಂತ ಡಿ ಮಾರ್ಟಿಗೆ ಹೊರಟಿದ್ವಿ. ಆ್ಯಂಡ್ ಆನ್ the ವೇನೇ ಇದು ಪಪ್ಪಾಯ ಈ ಥರ ಫಾರ್ಮರ್ಸು ಬೆಳೆದಿರೋದನ್ನು ತೊಗೊಂಡೋಗಿ ಮಾರ್ಕೆಟಿಗೆ ಮಾರ್ತಾರಲ್ಲ, ಸೊ ಅದೇ ಥರ ವ್ಯಾನ್ ಸಿಕ್ತು. ಸೊ ಅದು ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡೆ. ಆ್ಯಂಡ್ ಅದಾದಮೇಲೆ ತರಕಾರಿ ಮಾರ್ಕೆಟಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ತರಕಾರಿ ಮಾರ್ಕೆಟಿಗೆ ಹೋಗಬೇಕು ಅಂದರೆ ಅಲ್ಲಿ ರೋಡೇ ಚೆನ್ನಾಗಿರಲಿಲ್ಲ. ಮಳೆ ಆಗಿ ಆಗಿ ರೋಡೆಲ್ಲ ಒಂಥರ ರೋಡ್ ರಿಪೇರಲ್ಲಿ ರಿಪೇರ್ ಮಾಡ್ತಿದ್ರು. ಆ ರೋಡ್ ನಾವು ನಾರ್ಮಲಿ ಹೋಗೋ ರೋಡ್ ರಿಪೇರಿಗಿತ್ತು. ಸೊ ಹಾಗಾಗಿ ನಾವು ಒಳಗಡೆ ರೋಡಲ್ಲಿ ತೊಗೊಳ್ಳೋಣ ಅಂತ ಹೋದ್ವಿ. ಅದು ಫುಲ್ ಕೊಚ್ಚೆ ಆಗೋಗ್ಬಿಟ್ಟಿತ್ತು. ಸೊ ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ. ಆ ರೀಸನ್ಗೆ ಇರಲಿ ಪರವಾಗಿಲ್ಲ. ರಾಘವೇಂದ್ರ ಸ್ವಾಮಿ ಮಠ ಅಂದರೆ ಇಲ್ಲೇ ಒಂದು ಸ್ಮಾಲ್ ಆಗಿ ಒಂದು ಮಾರ್ಕೆಟ್ ಆಗ್ತಿರುತ್ತೆ ಡೈಲಿ ಈವ್ನಿಂಗ್. ಸೊ ಅಲ್ಲಿಗೆ ಹೋಗ್ಬಿಟ್ಟು ತಂದ್ರಾಯ್ತು ಅಂತ ಹೇಳಿ ನಾನು ಬಂದೆ. ಡಿ ಮಾರ್ಟ್ ಅಷ್ಟೇ ಮುಗಿಸ್ಕೊಂಡು ಬಂದ್ವಿ ನಾವು ಮನೆಗೆ. ಸೊ ಡಿ ಮಾರ್ಟಲ್ಲಿ ಆ್ಯಕ್ಚುಲಿ ಈ ಎಸ್ ಮಾಲಲ್ಲಿ ಡಿ ಮಾರ್ಟ್ ಇರೋದು. ಸೊ ಡಿ ಮಾರ್ಟಲ್ಲೆಲ್ಲ ವೀಡಿಯೋ ಮಾಡೋಕ್ಕೆ ಪರ್ಮಿಷನ್ ಇಲ್ಲ. ನನಗೆ ಇದು ಆ್ಯಕ್ಚುಲಿ ಮುಂಚೆ ಗೊತ್ತಿರಲಿಲ್ಲ. ಈ ಟೈಮ್ ನಾನು ಫ್ರಂಟೆಲ್ಲ ನಾನು ವೀಡಿಯೋ ಮಾಡ್ಕೊಂಡು ಹೋದೆ. ಬಟ್ ಮೇಲ್ಗಡೆ ಹೋಗೋ ಅಷ್ಟೊತ್ತಿಗೆ ಅವ್ರು ಹೇಳಿದರು, ಇಲ್ಲ ಮೇಡಮ್ ವೀಡಿಯೋ ಎಲ್ಲ ಅಲೋ ಇಲ್ಲ ನಮ್ಮ ಹತ್ರ ಅಂತ. ಆ್ಯಂಡ್ ನಮ್ಮ ಹತ್ರ ನೋಡ್ಬೋದು, ಎಲ್ಲೋದ ಎಲ್ಲೋದ ಅಂತ ಹುಡುಕ್ತಿದ್ದೀವಿ. ಅವ್ನು ನೋಡಿದರೆ ಚಾಕ್ಲೇಟ್ ಸೆಕ್ಷನಲ್ಲಿ ಹೋಗ್ಬಿಟ್ಟು ನಿಂತ್ಬಿಟ್ಟಿದ್ದ.
ಮಕ್ಕಳು ಗೊತ್ತಲ್ಲ, ಅವ್ರು ಅದಕ್ಕೋಸ್ಕರ ಅಟ್ರ್ಯಾಕ್ಟ್ ಆಗಲಿ ಅಂತ ಹೇಳ್ಬಿಟ್ಟು ಅವರು ಎಂಟ್ರಿ ಆಗೋ ಅಷ್ಟೊತ್ತಿಗೆ ಚಾಕ್ಲೇಟ್ಸೇ ಇಟ್ಟಿರ್ತಾರೆ. ಸೊ ಅವ್ರದ್ದು ಬಿಸ್ನೆಸ್, ಏನೂ ಮಾಡೋಕ್ಕಾಗಲ್ಲ. ನಮ್ಮ ಮಕ್ಕಳು ಈ ಥರ. ಸೊ ಎಲ್ಲ ಬೇಕು ಬೇಕು ಅಂತ ನಿಂತ್ಕೊಂಡ. ಅವನಿಗೆ ತಿಳಿಸಿ ಹೇಳಿ ಏನೂ ಕೊಡಿಸ್ಲಿಲ್ಲ. ನಾನು ಯೂಶ್ವಲಿ ಚಾಕ್ಲೇಟ್ಸ್ ಅವನಿಗೆಲ್ಲ ಇಲ್ಲಿ ಪ್ರಿಫರ್ ಮಾಡಲ್ಲ. ಆ್ಯಂಡ್ ಡೈರಿ ಮಿಲ್ಕ್ ಅಂತೂ ನಾನು ಕೊಟ್ಟೇ ಇಲ್ಲ ಅವನಿಗೆ ಇಲ್ಲಿದೆಲ್ಲ. ಸೊ ಅದೆಲ್ಲ ಮುಗಿಸ್ಕೊಂಡು ಹೊರಟ್ವಿ ನಾವು, ಮನೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಮಳೆ ಮೋಡ ಆಗಿರೋದ್ರಿಂದ ಬಂಗಾರಪೇಟೆ ಪಾನಿಪುರಿ ತಿಂದ್ಬಿಟ್ಟು ಹೊರಡೋಣ ಅಂತ ಬಂಗಾರಪೇಟೆ ಪಾನಿಪುರಿ ತಿನ್ನೋಕ್ಕೆ ಅಂತ ಹೊರಟ್ವಿ. ಬಟ್ ನನ್ನ ಮಗ ಅಷ್ಟೊತ್ತಿಗೆ ನಿದ್ದೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದ. ಪರವಾಗಿಲ್ಲ ಅಂತೇಳಿ ಅವನ್ನ ಎತ್ಕೊಂಡ್ಬಿಟ್ಟೆ ನಾನು. ಪಾನಿಪುರಿ ತಿಂದ್ರಾಯ್ತು ಅಂತ ಅಂದ್ಕೊಂಡು ಮಸಾಲ ಪೂರಿ ಆರ್ಡ್ರ್ ಮಾಡಿಕೊಂಡು ತಿಂದ್ವಿ. ನನಗೆ ಬಂಗಾರಪೇಟೆ ಪಾನಿಪುರಿ ಅಂದರೆ ತುಂಬ ಇಷ್ಟ. ಅದರಲ್ಲೂ ಎಕ್ಸ್ಪೆಷಲಿ ಅವ್ರ ಪಾನಿ ಇರುತ್ತಲ್ಲ, ಅದಂತೂ ನಾನು ಅದಕ್ಕೆ ಫಿದಾ ಆಗೋಗ್ಬಿಟ್ಟಿದ್ದೀನಿ, ಅಷ್ಟು ಇಷ್ಟ ನನಗೆ. ಸೊ ಎರಡೆರಡು ಗ್ಲಾಸ್ ಕುಡಿತೀನಿ ನಾನು ಯಾವಾಗ ಅಲ್ಲಿಗೋದಾಗ. ಅದೇ ಥರ ನಾನು ಕುಡ್ದೆ. ಕುಡಿದ್ಬಿಟ್ಟು ಮನೆ ಕಡೆ ಹೊರಟ್ವಿ. ಮನೆಗೆ ಹೋಗಿ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲೇ ಮಳೆ, ಫುಲ್ ಮಳೆ ಸ್ಟಾರ್ಟ್ ಆಗೋಯ್ತು. ಹೋಗಲಿ ಅಂತೇಳಿ ನಾವು ಒಂದು ಒಂದು ಮ ಸಂಜೆ ಮತ್ತೆ ಇದು ವ್ಲಾಗ್ ಕಂಟಿನ್ಯೂ ಮಾಡ್ತಿರೋದು ನಾನು. ಅದೇ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇದು. ಇಲ್ಲಿ ಒಂದು ಸ್ಮಾಲ್ ಮಿನಿ ಮಾರ್ಕೆಟ್ ಥರ, ಅಂದರೆ ಇದು ಯಾವಾಗಲೂ ಇರುತ್ತೆ, ದಿನಾ ಮಾರ್ಕೆಟ್ ಬರುತ್ತೆ ಇರುತ್ತೆ ಇಲ್ಲಿ. ಬಟ್ ಸಂಜೆ ಮಾತ್ರ, ಮಾರ್ನಿಂಗಿಂದ ಇರಲ್ಲ. ಸೊ ಏನಾರು ಎಮರ್ಜೆನ್ಸಿ ಆ ಥರ ಈ ಥರ ಇದ್ದರೆ ನಾವೆಲ್ಲ ಇಲ್ಲಿಗೆ ಬಂದು ತೊಗೊಂಡೋಗೋದು. ಸೊ ಆಯಿತು ಅಂತೇಳಿ ಮಾರ್ಕೆಟ್ಗೆ ಹೋದ್ವಿ. ರೇಟ್ ಕೇಳಿ ನೀವೇ, ನಿಮಗೆ ಶಾಕ್ ಆಗೋಗ್ಬಿಡ್ತೀರಾ.
ತಗೊಂಡೇ ಹೋಗ್ಬೇಕು ಫಸ್ಟ್ ನನ್ನ ಮಗಂಗೆ ಪಾಲಕ್ ಪನ್ನೀರ್ ಅಂತೆ. ನಾವು ಬಂದಿದ್ದು ಮಾರ್ಕೆಟ್ಗೆ. ಇಲ್ಲ ಐತೆ ನೋಡಿ ಪಾಲಕ್. ಪಾಲಕ್ ಎಷ್ಟು? ಕಟ್ಟು ಮೂವತ್ತಾ? ಎಷ್ಟೈತೆ ಅದು ಕಟ್ಟು? ಒಂದ್ ನಿಮಿಷ ನೋಡಿ. ಪಾ ಇದು ಮೂವತ್ತು ರೂಪಾಯಿ ಕಟ್ಟು. ಹೂ ಬೇಕಿತ್ತು ಅಂತ ಹೂ ಹತ್ರ ಬಂದೆ. ಸಖತ್ತಾಗಿದಾವೆ ಹೂ ಮಾತ್ರ. ಫ್ಲವರ್ ಮಾರ್ಕೆಟು ಎಷ್ಟು ತಳ? ಹ್ಞೂ, ಇವತ್ತು ಸ್ಯಾಟರ್ಡೆ ವೀಕೆಂಡ್ ಆಗಿರೋದಕ್ಕೆ ನಮ್ಮದು ಡಿಮಾರ್ಟು ಸಂತೆ ಆ್ಯಂಡ್ ತರಕಾರಿ ಏನೂ ಆಗೋಯ್ತು. ಅಪ್ಪ ಎಲ್ಲ ಮುಗಿಸಿದ್ವಿ. ಡಿಮಾರ್ಟಲ್ಲಿ ಇಷ್ಟಕ್ಕಷ್ಟು ಅಷ್ಟೊಂದಾಯ್ತಾ? ತ್ರೀ ತೌಸಂಡ್ ಆಯಿತು. ಏನು ತಗೊಂಡಿಲ್ಲ, ಇಷ್ಟೇ ತಗೊಂಡಿರೋದು. ಇವಾಗ ಟೈಮ್ ಸಂಜೆ. ಸೊ ಬಾಯಿಲಿ ತಕ್ಕೊಡ್ತೀನಿ, ಬಾಯಿಲಿ ಬಾ. ನಾನು ಇಲ್ಲಾಂದ್ರೆ ಅತ್ತಾರ್ ಮೊನ್ನೆ ಏನು ಮಾಡಿದ್ಲು ಮಮ್ಮಿ? ಓಕೆ, ನಮ್ಮ ಅತ್ತಾರ್ವನ್ ಕರ್ಕೊಂಡು ಹೋಗ್ಬೇಕು. ಅವ್ನು ಆಟ ಆಡ್ತಿದ್ದ ನೋಡಿ, ಮಣ್ಣು ಎಲ್ಲ ಟೂಲ್ಸ್ ಕೊಟ್ಟಿದ್ದಕ್ಕೆ ಆಟ ಆಡ್ಕೊಂಡು ಕುತ್ಕೊಂಡಿದ್ದ. ಒಂದು ಟೂ ಮಿನಿಟ್ಸಲ್ಲಿ ಈಗ ಕರ್ಕೊಂಡು ಹೋಗೋಣ ಅವನು. ಅಲ್ಲಿ ಮಸ್ಕ್ ಮೆಲನ್ ತಂದಿದ್ದೆ, ಜ್ಯೂಸು ಜ್ಯೂಸು ಅನ್ನೋದಕ್ಕೆ ಅತ್ತರ್ ಜ್ಯೂಸು ರೆಡಿ ಮಾಡ್ತಾ ಇದ್ದೀನಿ ಇವಾಗ. ನಮ್ಮ ಅಥರ್ವ್ಗೆ ಆ್ಯಂಡ್ ರಘುಗೆ ನನಗೆ ಕರೆಕ್ಟಾಗಿ ಮೂರು ಗ್ಲಾಸ್ ಆಯಿತು. ಕೈ ಕೊಟ್ಬಿಡ್ತು. ಪರವಾಗಿಲ್ಲ, ಮಾಡ್ಕೊತೀನಿ, ಎಲ್ಲದನ್ನು ನಾನೇ ಮಾಡ್ಕೊತೀನಿ. ಓಕೆ, ಇವಾಗ ಅಮೆಝಾನಿಂದ ಸೀರಿಯಸ್ಲಿ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಇದು ಐಬಿಸ್ಕಸ್ದು ಪ್ಲ್ಯಾಂಟ್ಸು ತರಿಸಿದ್ದೆ. ಇದು ತುಂಬ ಚೆನ್ನಾಗೈತೆ, ಇದು ಓಕೆ ಅಂತ ಅನ್ನಂಗೈತೆ. ನೋಡಿ ಇಲ್ಲೆಲ್ಲ ಹುಳ ಹುಳ ಆಗ್ಬಿಟ್ಟತೆ. ಇನ್ನೂ ಒಂದು ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ ಎಷ್ಟು ಒಣಗ್ಕೊಂಡು ಹೋಗ್ಬಿಟ್ಟತೆ ಇದು ಗಿಡ. ಅಮೆಝಾನಿಂದ ತರಿಸಿದ್ದು, ಬ್ಯಾಡ್ ಎಕ್ಸ್ಪೀರಿಯನ್ಸ್. ಸೊ ಅದು ಒಂದು ಗಿಡ ತರಿಸಿದ್ದೆ, ಮೂರು ಗಿಡ ತರಿಸಿದ್ದೆ ನಾನು. ಓಕೆ,
ನೆಕ್ಸ್ಟ್ ಯಾವುದು ಗುರು?
ಇದು
ಇದಕ್ಕೆ ಇದಕ್ಕೆ ಹಾಕ್ಬೇಕಾ, ಇದಕ್ಕೆ ಹಾಕ್ಬೇಕಾ?
ಇದು ಯಾವ್ದು ಗೊಬ್ಬರ ಜಾಸ್ತಿ ಐತೆ?
ಅದೇ ಇಲ್ಲೇ ಐತೆ, ಅದು ನುಂಗ್ಬೋದು.
ಇದು ದೊಡ್ಡದಿದಲ್ಲ, ಇದಕ್ಕೆ ಯಾಕೆ?
ಹ್ಞೂ, ಅದು ಸೈಂಟಿಫಿಕಲಿ ಪ್ರೂವನ್ನು. ನೀನು ಹೆಂಗೆ ಗೊತ್ತಾ, ಇದು ಮಾಮೂಲಿ.
ಸೊ ಎಲ್ಲದನ್ನು ಎತ್ತಿ ಇಟ್ಟಿದ್ದಾಯಿತು. ಆ್ಯಂಡ್ ಈ ಈ ಬ್ಯಾಗ್ ನಾನು ಅಮೆಝಾನಿಂದ ತರಿಸ್ಕೊಂಡಿದ್ದು, ಚೆನ್ನಾಗೈತೆ. ಇದು ಯಾವುದೇ ಥರದ್ದು ಸ್ಪಾನ್ಸರ್ ವಿಡಿಯೋ ಅಲ್ಲ, ಬೇಕಿದ್ದರೆ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ನೋಡಿ, ಫ್ರೆಶ್ ಆಗಿ ಇವತ್ತು ತರಕಾರಿ ಎಲ್ಲ ತೊಗೊಂಬಂದಿದ್ದಾಯಿತು. ನಾಳೆ ಪಾಲಕ್ ಪನ್ನೀರ್ ಮಾಡೋಣ ಅಂತ ಪಾಲಕ್ ತಂದೆ. ಆ್ಯಂಡ್ ಇವೆಲ್ಲ ರೇಷನ್ಸ್ ಎತ್ತಿಡೋಣ ಫಸ್ಟು. ನೋಡಿ,
ನಂದು ಸ್ಯಾಟರ್ಡೆ ಸಂಡೇ ಬಂದರೆ ತುಂಬ ಕೆಲಸ ಅಂತಲೇ ಹೇಳ್ಬೋದು. ಈ ಥರ ರೀಫಿಲ್ಲಿಂಗು, ಆಮೇಲೆ ಏನಾರ ರೇಷನ್ಸ್ ಎಲ್ಲ ತರೋದು, ತರಕಾರಿ ಎಲ್ಲ ಎತ್ತಿಟ್ಕೊಳ್ಳೋದು ಎಲ್ಲ ನಾನು ಸ್ಯಾಟರ್ಡೆ ಸಂಡೇ ಮಾಡೋದು. ಸೊ ನಮ್ಮ ಮನೇಲಿ ತುಂಬ ಇಷ್ಟಪಟ್ಟು ತಿಂತಾರೆ ಈ ಪಿಕ್ಕಲ್ನ. ಈ ಪಿಕ್ಕಲ್ಲು ನಮ್ಮ ತೋಟದಲ್ಲಿ ಹಾಕ್ ಆಂಟಿ ಹಾಕ್ಕೊಟ್ಟಿದ್ದು. ಸೊ ತುಂಬ ಚೆನ್ನಾಗೈತೆ ಅದು, ಆಂಧ್ರ ಪಿಕ್ಕಲ್ ಅದು. ಸೊ ಅದೊಂದು ಇಷ್ಟಪಟ್ಬಿಟ್ಟು ಎಲ್ಲರೂ ತಿಂತೀವಿ. ನಾನು ಇದೆಲ್ಲ ರೀಫಿಲ್ಲು ಎಲ್ಲ ಮಾಡಿಕೊಂಡೆ. ಅದಾದಮೇಲೆ ಡಿ ಮಾರ್ಟಿಂದ ಪಾಸ್ತಾ ತೊಗೊಂಬಂದಿದ್ದೆ. ನನ್ನ ಮಗ ಆ ಥರ ಬಿಡಲೇ ಇಲ್ಲ, ಪಾಸ್ತಾ ಪಾಸ್ತಾ ಅಂತಿದ್ದ. ಸೊ ಅವನಿಗೆ ಅಂತ ಹೇಳ್ಬಿಟ್ಟು ತಿರ್ಗಾ ಪಾಸ್ತಾ ಮಾಡಿಕೊಟ್ಟಿದ್ದಾಯಿತು.
ಬರೇ ಪಾಸ್ತಾ ತಿಂದರೆ ಅದರಲ್ಲಿ ಏನೂ ಇರಲ್ಲ ಅಂತೇಳಿ ಒಂದು ಸ್ವಲ್ಪ ವೆಜ್ಜೀಸ್ ಆ್ಯಡ್ ಮಾಡಿದ್ದೆ. ಲೈಕ್ ಗ್ರೀನ್ ಪೀಸ್ ಆಗಿರ್ಬೋದು, ಬೀನ್ಸ್ ಆಗಿರ್ಬೋದು, ಕ್ಯಾರೆಟು, ಆನಿಯನ್ಸು ಎಲ್ಲ ಆ್ಯಡ್ ಮಾಡಿದ್ದೆ. ಬಟ್ ವೀಡಿಯೋ ಮಾಡ್ಕೊಳ್ಳೋಕ್ಕೆ ನನ್ನ ಮೊಬೈಲಲ್ಲಿ ಚಾರ್ಜೇ ಇರಲಿಲ್ಲ, ಸೊ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ please like, share and subscribe. Bye bye.